SRI SAMARTHA RAMADASA CHARITHRAE ಅಧ್ಯಾಯ ಮೂವತ್ತೇಳು. ಗೋವಾ ಮಾವಿನ ಹಣ್ಣುಗಳು, ಗುರುಪ್ರಸಾದ, ಅಷ್ಟಾದಶ ಸಿದ್ಧಿಗಳು, ಸಾಧುಗಳ ಲಕ್ಷಣ, ಕಲ್ಯಾಣನ ಗುರುನಿಷ್ಠೆ, ಗುರುಗಳ ಉತ್ತರೀಯ, ಶಿವಾಜಿಗೆ ಸಂಕಟ. ಗೋವಾ ಮಾವಿನ ಹಣ್ಣು ಗುರುಪ್ರಸಾದ. ಶ್ರೀ ನಿತ್ಯಾನಂದರು ಹೀಗೆ ಶ್ರೀ ಸಮರ್ಥರ ಲೀಲೆಗಳನ್ನು ವರ್ಣಿಸುತ್ತಾ, ವಿದ್ಯಾಸಾಗರನೇ, ಮಹಾತ್ಮರ ಪ್ರತಿ ಹೆಜ್ಜೆಯೂ ಅರ್ಥಪೂರ್ಣವಾಗಿರುತ್ತದೆ. ಪ್ರತಿ ವಾಕ್ಯವೂ ಶಿಷ್ಯರನ್ನು ಸಂಸ್ಕರಿಸುವುದಕ್ಕಾಗಿಯೇ. ಅವರ ಪ್ರತಿ ಕಾರ್ಯವೂ ಶಿಷ್ಯರ ಪರಿರಕ್ಷಣೆಗಾಗಿಯೇ. ಸದ್ಭಕ್ತನು ತನಗೆ ಇಷ್ಟವಾಗುವ ವಸ್ತುವನ್ನು ಮೊದಲು ಭಗವಂತನಿಗೆ ಅರ್ಪಿಸಿ ನಂತರವೇ ತಾನು ಅನುಭವಿಸಬೇಕು ಎನ್ನುವುದು ಶಾಸ್ತ್ರವಿಹಿತವು. ಅದೇ ರೀತಿ ಗುರುವಿನ ಶಿಷ್ಯನು ತನ್ನ ಗುರುವೇ ದೇವರೆಂದು ಭಾವಿಸಿ ತನಗಿಷ್ಟವಾದ ಯಾವುದೇ ವಸ್ತುವನ್ನು ಗುರುವಿಗೆ ಅರ್ಪಿಸಿದ ನಂತರವೇ ತಾನು ಅನುಭವಿಸಬೇಕೆಂದು ಶ್ರೀ ಗುರುಗೀತೆಯಲ್ಲಿ ಶಿವನು ಪಾರ್ವತಿಗೆ ಹೇಳಿರುವನು. ಈ ನಿಯಮವನ್ನು ಸಚ್ಚಿಷ್ಯರು ತಪ್ಪದೇ ಪಾಲಿಸಬೇಕು. ಶಿವಾಜಿ ಮಹಾರಾಜರು ನಿಜವಾಗಿಯೂ ತಾವು ಅನುಭವಿಸುತ್ತಿರುವ ಭೋಗಗಳೆಲ್ಲವನ್ನೂ ಸದ್ಗುರುಗಳಾದ ಶ್ರೀ ಸಮರ್ಥರಿಗೆ ಸಮರ್ಪಿಸಬೇಕೆಂಬ ಸಂಕಲ್ಪದಿಂದಿದ್ದರು. ಮೊದಲಿನಿಂದಲೂ ಶ್ರೀ ಸಮರ್ಥರು ಅನುಮತಿಸಿದರೆ ಗುರುಗಳಿಗೆ ಬೇಕಾದ ರೀತಿಯಲ್ಲಿ ಭವನವನ್ನು ನಿರ್ಮಿಸಿಕೊಡಲು ಸಿದ್ಧವಾಗಿದ್ದರು. ಗುರುಗಳು ಅಡವಿಯಲ್ಲಿ ವಾಸಿಸುವುದು ಬೇಡವೆಂದು ಪ್ರಾರ್ಥಿಸುತ್ತಿದ್ದರು. ಆದರೂ ಸರ್ವತಂತ್ರ ಸ್ವತಂತ್ರರಾದ ಗುರುಗಳು ಒಪ್ಪಿರಲಿಲ್ಲ. ಆದರೆ ಶಿವಾಜಿಯವರು ಮಾತ್ರ ಪ್ರತಿಯೊಂದನ್ನು ಗುರುಪ್ರಸಾದವೆಂಬ ಭಾವನೆಯಿಂದಲೇ ಸ್ವೀಕರಿಸುವುದನ್ನು ಅಭ್ಯಾಸ ಮಾಡಿಕೊಂಡರು. ಗುರುಗಳು ಇಲ್ಲದಿರುವಾಗ ಮಾನಸಿಕವಾಗಿಯೇ ಅವರಿಗೆ ಸಮರ್ಪಿಸಿ ನಂತರ ಸ್ವೀಕರಿಸುತ್ತಿದ್ದರು. ಹೀಗಿರುವಾಗ ಒಂದು ದಿನ ಬಹಳ ರುಚಿಕರವಾದ ಮಾವಿನ ಹಣ್ಣುಗಳನ್ನು ಶಿವಾಜಿ ಮಹಾರಾಜರಿಗೆ ಯಾರೋ ಕಳುಹಿಸಿದ್ದರು. ಅವು ರಾಣಿಯವರ ಕೈ ಸೇರಿದವು. ತಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡು ರಾಜರು ಅಂತಃಪುರವನ್ನು ಸೇರಿದಾಗ ರಾತ್ರಿ ಬಹಳ ಹೊತ್ತಾಗಿತ್ತು. ರಾಣಿಯವರು ಮಾವಿನ ಹಣ್ಣುಗಳ ರಸದೊಂದಿಗೆ ಕಾಯುತ್ತಿದ್ದರು. ಶಿವಾಜಿಯವರು ಬಂದಾಗ ರಾಣಿಯವರು ಅದು ಬಹಳ ರುಚಿಕರವಾದ ಗೋವಾ ಮಾವಿನ ಹಣ್ಣಿನ ರಸವೆಂದು ಹೇಳಿದರು. ಕೂಡಲೇ ಶಿವಾಜಿಯವರಿಗೆ ತಮ್ಮ ಗುರುಗಳ ನೆನಪಾಯಿತು. ನನ್ನ ಗುರುಗಳಿಗೆ ಕೊಡದೆ ನಾನು ಹೇಗೆ ಕುಡಿಯುವುದು? ಹೇ ಗುರುದೇವರೇ, ತಾವು ಹೀಗೆ ಪರೀಕ್ಷಿಸುತ್ತಿರುವಿರಿ. ತಮ್ಮ ದಯೆಯಿಂದ ಲಭಿಸುತ್ತಿರುವ ಈ ಪದಾರ್ಥಗಳನ್ನು ತಮಗೆ ಅರ್ಪಿಸದೆ ತಿನ್ನಲು ಮನಸ್ಸು ಒಪ್ಪುತ್ತಿಲ್ಲ ಎಂದು ಆ ರಸಪಾತ್ರೆಯನ್ನು ಕೈಯಲ್ಲಿಟ್ಟುಕೊಂಡು ಈ ಸಮಯದಲ್ಲಿ ಗುರುಗಳು ಎಲ್ಲಿರುವರೋ, ಈಗ ಇಲ್ಲಿದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಭಾವಿಸುತ್ತಿರಲು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಅಷ್ಟರಲ್ಲಿ ಶ್ರೀ ಸಮರ್ಥರ ಧ್ವನಿಯು ಕೇಳಿಸಿತು, ಶಿವಾಬಾ, ಬಾಗಿಲನ್ನು ತೆರೆ. ಕೂಡಲೇ ಬಾಗಿಲನ್ನು ತೆರೆದರು. ಆಶ್ಚರ್ಯ, ಸಾಕ್ಷಾತ್ ಶ್ರೀ ಸಮರ್ಥರೇ. ಗುರುಗಳಿಗೆ ಶಿವಾಜಿಯವರು ನಮಸ್ಕರಿಸಿ ಒಳಗೆ ಕರೆದುಕೊಂಡು ಹೋಗಿ ಆಸನವನ್ನು ಕೊಟ್ಟರು. ರಾಜ ದಂಪತಿಗಳು ಗುರುಗಳ ಪಾದಕ್ಕೆರಗಿದರು. ಆಗ ಶ್ರೀ ಸಮರ್ಥರು, ಏನು ಶಿವಾಬಾ, ಈ ಸಮಯದಲ್ಲಿ ಕರೆದಿರುವಿರಿ ಎಂದರು. ಶಿವಾಜಿಯವರು ಬಹಳ ಸಂತೋಷದಿಂದ, ಈ ಮಾವಿನ ರಸವು ಅತ್ಯಂತ ರುಚಿಕರವಾಗಿದೆ, ತಮಗೆ ಅರ್ಪಿಸಬೇಕು ಎನ್ನಿಸಿತು ಎನ್ನುತ್ತಾ ಆ ರಸಪಾತ್ರೆಯನ್ನು ಕೊಟ್ಟರು. ರಾಣಿಯವರು ಗಾಬರಿಯಾಗಿ, ಸ್ವಾಮಿ, ಗುರುಗಳಿಗೆ ಬೇರೆ ಪಾತ್ರೆಯಲ್ಲಿ ತರುತ್ತೇನೆ ಎನ್ನುತ್ತಿದ್ದರೆ ಗುರುಗಳು ನಗುತ್ತಾ, ನಿನ್ನ ಪತಿಯು ಈ ರಸವನ್ನು ನಾನು ಬರುವುದಕ್ಕೆ ಮೊದಲೇ ನನಗೆ ಅರ್ಪಿಸಿರುವನು, ಇದೇ ಸಾಕು ಎನ್ನುತ್ತಾ ಸ್ವಲ್ಪ ರಸವನ್ನು ಕುಡಿದು ಉಳಿದಿರುವುದನ್ನು ಇದೋ ಪ್ರಸಾದವನ್ನು ತೆಗೆದುಕೊಳ್ಳಿರಿ ಎಂದು ಆ ಪಾತ್ರೆಯನ್ನು ಕೊಟ್ಟರು. ಕೂಡಲೇ ಎದ್ದು ನಾನು ಹೋಗಿ ಬರಲೇ ಎಂದರು. ಶಿವಾಜಿಯವರು, ಗುರುಗಳೇ, ಇಷ್ಟು ರಾತ್ರಿಯ ಹೊತ್ತಿನಲ್ಲಿ ಏಕೆ ಹೋಗಬೇಕು? ಇಲ್ಲಿಯೇ ಇದ್ದು ಬೆಳಿಗ್ಗೆ ಹೋಗಬಹುದಲ್ಲವೇ ಎನ್ನುತ್ತಿದ್ದರೆ, ರಾಜನೇ, ಬಂದ ಕೆಲಸವು ಆಯಿತಲ್ಲವೇ, ಇನ್ನೇನು ಎನ್ನುತ್ತಾ ಹೊರಗೆ ನಡೆದರು. ಶಿವಾಜಿಯವರು ಗುರುಗಳಿಗೆ ಏನನ್ನೂ ಹೇಳಲಾಗದೆ, ಗುರುಗಳೇ ನಿಲ್ಲಿರಿ, ತಮ್ಮೊಂದಿಗೆ ಬರಲು ದೀಪಗಳನ್ನು ಹೊರುವವರನ್ನಾದರೂ ಅನುಮತಿಸಿರಿ ಎಂದಾಗ, ಇವೆಲ್ಲವೂ ನನಗೇಕೆ ಬೇಕು, ನಾನು ಹೇಗೆ ಬಂದೆನೋ ಹಾಗೆಯೇ ಹೋಗುವೆನು ಎನ್ನುತ್ತಾ ರಾಜರ ಕೈ ಹಿಡಿದುಕೊಂಡು ಕೋಟೆ ಗೋಡೆಯ ಬಳಿಗೆ ಬಂದು ಆ ಕೋಟೆಯ ಮೇಲಕ್ಕೆ ಹಾರಿ ಒಂದು ಮಿಂಚಿನಂತೆ ಆಕಾಶ ಮಾರ್ಗದಲ್ಲಿ ನಡೆದರು. ಆ ಕಾಂತಿಪುಂಜವನ್ನು ನೋಡುತ್ತಾ ಆಶ್ಚರ್ಯಪಟ್ಟರು. ನಂತರ ಮನೆಗೆ ಬಂದು ಗುರುಗಳ ಪ್ರಸಾದವನ್ನು ಇಬ್ಬರೂ ಕುಡಿದರು. ಇಂತಹ ಸದ್ಗುರುಗಳು ಲಭಿಸಿರುವುದು ಎಷ್ಟು ಜನ್ಮಗಳ ಪುಣ್ಯವೋ ಎಂದು ಚಿಂತಿಸುತ್ತಾ ನಿದ್ರಿಸಿದರು. ನಿತ್ಯಾನಂದರು ಶ್ರೀ ಸಮರ್ಥರ ಲೀಲೆಗಳನ್ನು ಹೀಗೆ ಹೇಳುತ್ತಿದ್ದರೆ ಆನಂದ ಪರವಶನಾದ ವಿದ್ಯಾಸಾಗರನು, ಗುರುಗಳೇ, ನಿಜವಾಗಿಯೂ ಶ್ರೀ ಸಮರ್ಥರ ಲೀಲೆಗಳು ಅನೂಹ್ಯವಾದವುಗಳು. ಅವರಂತಹವರು ಮತ್ತಷ್ಟು ಮಂದಿ ನಮ್ಮ ಭಾರತದಲ್ಲಿ ಹುಟ್ಟಿದ್ದಿದ್ದರೆ ಭಾರತಕ್ಕೆ ಇನ್ನೂ ಬೇಗ ಸ್ವಾತಂತ್ರ್ಯವು ಬರುತ್ತಿತ್ತು. ಶಿವಾಜಿಯವರಿಗೆ ಶ್ರೀ ಸಮರ್ಥರು ಬೆಂಬಲವಾಗಿ ನಿಂತಿರುವುದು ಮಹಾರಾಷ್ಟ್ರ ಪ್ರಜೆಗಳ ಅದೃಷ್ಟವೆಂದು ಹೇಳಬೇಕು. ಅನೇಕ ಸಾಧು ಸಂತರು ಎಲ್ಲರನ್ನೂ ಶಾಸಿಸಬಲ್ಲವರಾಗಿದ್ದರೂ ಅವುಗಳನ್ನು ಬಿಟ್ಟು ತಮ್ಮ ದಾರಿಯಲ್ಲಿ ತಾವು ಮೋಕ್ಷ ಮಾರ್ಗವನ್ನು ಹುಡುಕುತ್ತಾ ಹೋಗುವರು. ಎಲ್ಲವನ್ನೂ ಬಿಟ್ಟು ಬಿಡುವುದೇ ಮೋಕ್ಷವೆಂದು ಅವರು ಭಾವಿಸುವರೆಂದು ಕೇಳಿದ್ದೇನೆ. ಆದರೆ ಶ್ರೀ ಸಮರ್ಥರು ಮಾತ್ರ ದೇಶ ರಕ್ಷಣೆಗಾಗಿಯೇ ತಮ್ಮ ಶಕ್ತಿ ಯುಕ್ತಿಗಳನ್ನು ವಿನಿಯೋಗಿಸಿದರೆಂದು ನಮಗೆ ತಿಳಿಯುತ್ತಿದೆ. ಶ್ರೀ ಸಮರ್ಥರಿಗೆ ಆಕಾಶಗಮನದಂತಹ ಅಣಿಮಾದಿ ಸಿದ್ಧಿಗಳೆಲ್ಲವೂ ತಮ್ಮ ವಶದಲ್ಲಿದ್ದವೆಂದು ತಿಳಿಯುತ್ತಿದೆ. ದಯವಿಟ್ಟು ಆ ವಿಷಯವನ್ನು ವಿವರಿಸಿರಿ ಎಂದು ಕೋರಿದನು. ಶ್ರೀ ನಿತ್ಯಾನಂದರು ಹೀಗೆ ಹೇಳತೊಡಗಿದರು. ವಿದ್ಯಾಸಾಗರನೇ, ಸಾಧುವಿಗೆ ಸರಿಯಾದ ಉದಾಹರಣೆಯೆಂದರೆ ಶ್ರೀ ಸಮರ್ಥರೇ. ಸಾಧುವು ಹೇಗಿರಬೇಕೆಂದು ಶ್ರೀ ಸಮರ್ಥರು ತಮ್ಮ ದಾಸಬೋಧೆಯಲ್ಲಿ ವಿವರಿಸಿರುವರು. ಸಾಧು ಲಕ್ಷಣಗಳು. ಸಾಧುಗಳು ಸಿದ್ಧಪುರುಷರು ನಡೆದಾಡುವ ಸತ್ಯ ಸ್ವರೂಪಿಗಳೇ, ಆದರೆ ಸತ್ಯದರ್ಶನವನ್ನು ಮಾಡಿರುವವರು. ಆ ದರ್ಶನದಿಂದ ಅವರು ಅಮೃತವನ್ನು ಕುಡಿದವರಂತೆ ತೇಜೋವಂತರಾಗಿರುವರು. ಅವರ ಸರ್ವಾಂಗಗಳ ಮೂಲಕ ತೇಜಸ್ಸು ಹೊರಹೊಮ್ಮುತ್ತಿರುತ್ತದೆ. ಮುಖ್ಯವಾಗಿ ಅವರ ಕಣ್ಣುಗಳ ತೇಜಸ್ಸನ್ನು ಸಾಮಾನ್ಯರು ಸುಲಭವಾಗಿ ನೋಡಲಾಗುವುದಿಲ್ಲ. ಸಂಪೂರ್ಣವಾದ ಅವರ ವ್ಯಕ್ತಿತ್ವವನ್ನು ಅವರ ನಡತೆಯ ಮೂಲಕ ಇತರರು ಗ್ರಹಿಸಿಕೊಳ್ಳಬೇಕೇ ಹೊರತು ತಾವಾಗಿ ತಮ್ಮ ಶಕ್ತಿಯನ್ನು ಪ್ರಕಟಿಸುವುದಿಲ್ಲ. ಸಾಧಕರಾದವರು ಮಾತ್ರ ಸಿದ್ಧಪುರುಷರನ್ನು, ನಿಜ ಸಾಧುಗಳನ್ನು ಗ್ರಹಿಸಬಲ್ಲರು. ವೇದಶಾಸ್ತ್ರಗಳಲ್ಲಿ ಸಿದ್ಧಪುರುಷರ ಲಕ್ಷಣಗಳನ್ನು ಹೇಳಲಾಗಿದೆ. ಆ ಶಾಸ್ತ್ರಗಳು ಯಾರನ್ನು ಸತ್ಯ ಸ್ವರೂಪನೆಂದು ಕೊಂಡಾಡಿವೆಯೋ ಆಯಾ ಲಕ್ಷಣಗಳಿಂದ ಪ್ರಕಾಶಿಸುವ ವ್ಯಕ್ತಿಯ ಬಳಿಗೆ ಹೋಗಿ ಸತ್ಯವನ್ನು ತಿಳಿದುಕೊಳ್ಳಬೇಕಾದ ಅವಶ್ಯವು ಪ್ರತಿಯೊಬ್ಬ ಮಾನವನಿಗೂ ಇದೆ. ಅವರ ಸಹವಾಸದಿಂದ ಸಾಮಾನ್ಯ ವ್ಯಕ್ತಿಯು ಸುಗುಣಗಳನ್ನು ಅಳವಡಿಸಿಕೊಂಡು ಜ್ಞಾನವನ್ನು ಹೊಂದಬಲ್ಲನು. ಹಾಗೆ ಅವರ ಸಹವಾಸವನ್ನು ಮಾಡಬೇಕಾದರೆ ನಿಜವಾದ ಸಾಧು ಲಕ್ಷಣಗಳನ್ನು ಮೊದಲು ಎಲ್ಲರೂ ತಿಳಿದುಕೊಳ್ಳಬೇಕು. ಸಾಧುವು ಸ್ಥಿತಪ್ರಜ್ಞನಾಗಿರುವನು. ಆತನು ನಿರ್ಭಯನಾಗಿರುವುದರಿಂದ ಎಲ್ಲರಿಗೂ ಅಭಯವನ್ನು ಕೊಡಬಲ್ಲವನಾಗಿರುವನು. ಆತನ ಲಕ್ಷ್ಯವು ಸ್ವಸ್ವರೂಪ ಅನುಸಂಧಾನದಲ್ಲಿಯೇ ಇರುತ್ತದೆ. ಬಾಹ್ಯ ವಿಷಯಗಳು ಯಾವುವೂ ಆತನನ್ನು ಚಂಚಲಗೊಳಿಸಲಾರವು. ಇತರರ ಹಾವಭಾವಗಳೊಂದಿಗೆ ಆತನಿಗೆ ಸಂಬಂಧವಿಲ್ಲ. ಅವರು ಸಮಾಜದಲ್ಲಿ ಸಂಚರಿಸುವಾಗ ಸಾಧಕರಂತೆ ಕಾಣಿಸುವರು. ಆದರೆ ಅವರ ಅಂತರಂಗ ಸ್ಥಿತಿಯನ್ನು ಬಲ್ಲವರು ಮಾತ್ರವೇ ತಿಳಿಯಬಲ್ಲರು. ನಿಜವಾದ ಸಿದ್ಧನಿಗೆ ಸಂದೇಹಗಳಿರುವುದಿಲ್ಲ. ಅವರ ಒಳಗೆ ಮತ್ತು ಹೊರಗೆ ಪರಮಶಾಂತಿ ಸಮಾಧಾನವೇ ಇರುವುದು. ಅವರ ಬಳಿಯಲ್ಲಿ ಯಾರೂ ಬಚ್ಚಿಡುವ ವಿಷಯಗಳು ಇರುವುದಿಲ್ಲ. ಅವರು ಸರ್ವಜ್ಞರಾಗಿರುವರು. ನಿರಂತರವಾಗಿ ಸ್ವಸ್ವರೂಪ ಸ್ಥಿತಿಯಲ್ಲಿ ಅಚಲವಾಗಿರುವುದರಿಂದ ಅವರು ಚಲಿಸುತ್ತಿದ್ದರೂ ಅವರ ನಿಶ್ಚಲತೆಗೆ ಭಂಗವಾಗುವುದಿಲ್ಲ. ಓಡುತ್ತಿದ್ದರೂ ಅಚಲರೇ. ಇದಕ್ಕೆ ಮುಖ್ಯ ಕಾರಣ ಅವರ ಅಂತರಂಗ ಸ್ಥಿತಿ. ಹೊರಗಿನ ದೇಹವು ಏನು ಮಾಡುತ್ತಿದ್ದರೂ ಅವರ ಗುರಿಯು ಮಾತ್ರ ಭಗವಂತನಲ್ಲಿಯೇ ಇರುವುದು. ಅಂತಹವನನ್ನೇ ಸಾಧು ಎನ್ನುವರು. ಆತನಿಗೆ ಈರ್ಷೆ, ದ್ವೇಷ, ಅಸೂಯೆ, ಕೋರಿಕೆ, ಲಾಭ, ನಷ್ಟ, ಲೋಭ, ಕ್ರೋಧ ಮುಂತಾದವುಗಳ ಸಂಬಂಧವು ಕಡಿದು ಹೋಗಿರುತ್ತದೆ. ಆದುದರಿಂದ ಆತನ ಹೃದಯವು ನಿರ್ಮಲವಾಗಿರುವುದೆಂದು ಮುಖವರ್ಚಸ್ಸಿನಿಂದ ಪ್ರಸ್ಫುಟವಾಗುವುದು. ಪ್ರವೃತ್ತಿಯನ್ನು ಮೀರಿದವನು, ನಿವೃತ್ತಿಯಲ್ಲಿ ಸ್ಥಿರತ್ವವನ್ನು ಪಡೆದವನೂ ಆದ ಸಾಧುವನ್ನು ಮೋಹಗೊಳಿಸಲ್ಪಡುವುದು ಈ ಪ್ರಪಂಚದಲ್ಲಿ ಏನೂ ಇಲ್ಲ. ನಿರಂತರ ಬ್ರಹ್ಮಾನಂದಾನುಭೂತಿಯನ್ನು ಅನುಭವಿಸುವವನಿಗೆ ಕೊರತೆಯೆನ್ನುವುದು ಇರುವುದೇ ಇಲ್ಲ. ಆತನಲ್ಲಿ ದ್ವಂದ್ವಗಳಿಲ್ಲ. ಆದುದರಿಂದ ಸ್ವಾರ್ಥಕ್ಕೆ ಅವಕಾಶವಿಲ್ಲ. ಅದರಿಂದ ಅವಿವೇಕವಿರುವುದಿಲ್ಲ. ಆಕಾಶದಂತೆ ಮೃದುವಾಗಿರುವುದರಿಂದ ಕಾಠಿಣ್ಯತೆ ಇರುವುದಿಲ್ಲ. ಪರಮಾರ್ಥ ಭಾವವಿರುವುದರಿಂದ ದುರಾಸೆಯು ಅವರ ಬಳಿಯಲ್ಲಿ ಸುಳಿಯುವುದಿಲ್ಲ. ಆತ್ಮಭಾವನೆ ಇರುವುದರಿಂದ ದೇಹಭಾವನೆ ಇಲ್ಲ. ಆದುದರಿಂದಲೇ ಅವರನ್ನು ನಿರುಪಾಧಿಕ ಎನ್ನುವರು. ಸಾಧುವಿಗೆ ಮಾನ ಅವಮಾನಗಳಲ್ಲಿ ಸಮಭಾವವೇ ಇರುತ್ತದೆ. ಪರದಲ್ಲಿ ಗುರಿಯನ್ನಿಟ್ಟುಕೊಂಡಿರುವ ಕಾರಣ ಪರಮದಕ್ಷನಾಗುತ್ತಿರುವನು. ಅಂದರೆ ಅಸಾಧ್ಯವನ್ನು ಸುಸಾಧ್ಯವನ್ನಾಗಿ ಮಾಡುವ ಶಕ್ತಿಯುಳ್ಳವನಾಗಿರುವನು. ಮಲಿನ ಭಾವನೆಗಳು ಇಲ್ಲದಿರುವುದರಿಂದ ನಿರ್ಮಲ ನಿತ್ಯ ಸತ್ಯನೆಂದು ಕರೆಯಲ್ಪಡುವನು. ಈ ಸ್ಥಿತಿಯನ್ನು ಪಡೆಯುವುದಕ್ಕಾಗಿ ಸಾಧು ಸಹವಾಸವನ್ನು ಮಾಡಬೇಕು. ಆತ್ಮದರ್ಶನವಾದ ಕೂಡಲೇ ಈ ಲಕ್ಷಣಗಳು ಆತನಲ್ಲಿ ಪ್ರಕಾಶಿಸುತ್ತವೆ. ದೀಪವನ್ನು ಬೆಳಗಿಸಿದ ಕೂಡಲೇ ಕತ್ತಲೆಯು ಮಾಯವಾಗುವ ಹಾಗೆ ಆತ್ಮದರ್ಶನವಾಗಿರುವ ಸಿದ್ಧನಿಗೆ ದುಃಖ, ಶೋಕ, ತಾಪಗಳು ನಶಿಸಿ ಹೋಗುತ್ತವೆ.
ವಿದ್ಯಾಸಾಗರನೇ, ಶ್ರೀ ಸಮರ್ಥ ರಾಮದಾಸರಿಗೆ ನೀನು ಹೇಳಿದಂತೆ ಅಣಿಮಾದಿ ಅಷ್ಟಸಿದ್ಧಿಗಳೂ ವಶವಾಗಿದ್ದವು. ಆದರೂ ಅವರು ಪ್ರತಿಯೊಂದನ್ನು ಪರಮಾರ್ಥಕ್ಕಾಗಿ ಬಳಸಿದರೇ ವಿನಃ ಸ್ವಾರ್ಥಕ್ಕಾಗಿ ಉಪಯೋಗಿಸಲಿಲ್ಲ. ತಮ್ಮ ಹಸಿವಿಗಾಗಿ ಎಂದೂ ಪದಾರ್ಥಗಳನ್ನು ಸೃಷ್ಟಿಸಲಿಲ್ಲ. ಶಿವಾಜಿಯವರು ಪರಿವಾರದೊಂದಿಗೆ ಬಂದಾಗ ತಮ್ಮ ಸಂಕಲ್ಪದಿಂದ ಎಲ್ಲರಿಗೂ ಔತಣವನ್ನು ಕೊಟ್ಟರು. ಸಾಧು ಲಕ್ಷಣವೆಂದರೆ ಇದೆ. ತಮ್ಮ ಶಕ್ತಿಯನ್ನೆಲ್ಲವನ್ನೂ ಪರಹಿತಕ್ಕಾಗಿ ವಿನಿಯೋಗಿಸುವುದರಲ್ಲಿಯೇ ತೃಪ್ತಿಯನ್ನು ಪಡೆಯುವರು. ವಿದ್ಯಾಸಾಗರನೇ, ಅವರ ಶಕ್ತಿಯನ್ನು ಇತರರಲ್ಲಿ ಪ್ರೇರೇಪಿಸುವುದಕ್ಕೂ ಅವರು ಸಮರ್ಥರೇ. ಕೇಳು, ಕಲ್ಯಾಣೆಂಬ ಶಿಷ್ಯನು ಶ್ರೀ ಸಮರ್ಥರಿಗೆ ಬಹಳ ಪ್ರೀತಿಪಾತ್ರನು. ಆತನೊಂದು ಸಲ ತಾನು ಬರೆದ ಗ್ರಂಥಗಳನ್ನು ತಂದು ಶ್ರೀ ಸಮರ್ಥರಿಗೆ ತೋರಿಸಿದಾಗ ಕಲ್ಯಾಣ್, ಗ್ರಂಥಗಳಲ್ಲಿನ ಅಕ್ಷರಗಳು ಎಲ್ಲರಿಗೂ ಸುಲಭಗ್ರಾಹ್ಯವಾಗಿರಬೇಕು ಎಂದರು. ಕಲ್ಯಾಣನು ನಮಸ್ಕರಿಸಿ, ಸ್ವಾಮಿ, ತಾವು ಒಂದು ಸಲ ಬರೆದು ತೋರಿಸಿದರೆ ನಾನು ಅದನ್ನು ನೋಡಿ ಪ್ರಯತ್ನಿಸುವೆನು ಎಂದನು. ಆಗ ಶ್ರೀ ಸಮರ್ಥರು ಒಂದು ಗುಹೆಯಲ್ಲಿದ್ದರು. ಆ ಗುಹೆಯ ಸಂದಿನಲ್ಲಿ ಕೈಯಿಟ್ಟು ಭೂರ್ಜರ ಪತ್ರೆಗಳ ಮೇಲೆ ಬರೆದಿರುವ ಗ್ರಂಥವೊಂದನ್ನು ಕೊಟ್ಟು ಇದನ್ನು ನೋಡಿ ಬರೆಯುವಂತೆ ಆದೇಶಿಸಿದರು. ಕಲ್ಯಾಣನಿಗೆ ಆಶ್ಚರ್ಯವಾಯಿತು. ಆ ಪತ್ರೆಗಳ ಮೇಲೆ ಅಕ್ಷರಗಳು ಬಂಗಾರದ ಬಣ್ಣದಿಂದ ಹೊಳೆಯುತ್ತಿದ್ದವು. ಅದನ್ನು ನೋಡಿ ಅಕ್ಷರಗಳನ್ನು ಚೆನ್ನಾಗಿ ಬರೆಯತೊಡಗಿದನು. ನಂತರ ಆತನು ಎಷ್ಟೋ ಗ್ರಂಥಗಳನ್ನು ಬರೆದನು. ಅಷ್ಟೇ ಅಲ್ಲದೆ ಗುರುನಿಷ್ಠೆಯಿಂದ ಆತನಿಗೆ ಎಷ್ಟೋ ಶಕ್ತಿಯು ಲಭಿಸಿತು. ಕಲ್ಯಾಣ್ ಗುರುನಿಷ್ಠೆ, ಗುರುಗಳ ಉತ್ತರೀಯ. ಒಂದು ಸಲ ಶ್ರೀ ಸಮರ್ಥರು ಸಜ್ಜನಗಡ ಮಠದಲ್ಲಿ ಆಂಗ್ಲೀಯ ಮಾತೆಯ ಉತ್ಸವವನ್ನು ನಡೆಸಿದರು. ಅಂಗಾಪುರದಿಂದ ತಂದ ಮಹಿಷಾಸುರ ಮರ್ದಿನಿ ಅಮ್ಮನವರನ್ನು ಪ್ರತಿಷ್ಠಿಸಿದರು. ಆಕೆಯ ಹೆಸರು ಆಂಗ್ಲೀಯಿ. ಅಂಗಾಪುರದಿಂದ ಬಂದ ಆಯಿ ಅಂದರೆ ಅಮ್ಮ ಎಂದು ಅರ್ಥ. ಯಾವ ಹಬ್ಬವು ಬಂದರೂ ಆಕೆಗೆ ಉತ್ಸವವನ್ನು ಮಾಡಿಸಿ ಪ್ರಸಾದವನ್ನು ಹಂಚುತ್ತಿದ್ದರು. ಅಂದು ಉತ್ಸವದ ನಂತರ ಶ್ರೀ ಸಮರ್ಥರು ಕೋಟೆಗೋಡೆಯ ಮೇಲೆಯೇ ಓಡಾಡುತ್ತಾ ಪ್ರವಚನವನ್ನು ಮಾಡುತ್ತಿದ್ದರು. ಶಿವಾಜಿಯವರು ಉದ್ಧವ್, ಕಲ್ಯಾಣ್, ದಿವಾಕರ್ ಭಟ್, ಅಕ್ಕಾಬಾಯಿ ಮೊದಲಾದ ಅನೇಕ ಶಿಷ್ಯರು ಆ ಬೋಧೆಯನ್ನು ಕೇಳುತ್ತಾ ಆ ಕೋಟೆಗೋಡೆಯ ಮೇಲೆಯೇ ತಿರುಗುತ್ತಿದ್ದರು. ಮಧ್ಯೆ ಮಧ್ಯೆ ಹಾಸ್ಯವನ್ನು ಮಾಡುತ್ತಾ ನಗಿಸುತ್ತಿದ್ದರು. ಈ ಕೋಟೆಗೋಡೆಯ ಮೇಲಿಂದ ಹಾರಿ ಹಾಗೆಯೇ ಸ್ವಲ್ಪ ವಿಹರಿಸಿಕೊಂಡು ಬಂದರೆ ಎಷ್ಟು ಚೆನ್ನಾಗಿರುತ್ತದೆ ಎನ್ನುತ್ತಾ, ಅಕ್ಕಾಬಾಯಿ, ಏನು ಪ್ರಸಾದವನ್ನು ತಯಾರಿಸಿರುವೆ ಎಂದರು. ಅಕ್ಕಾಬಾಯಿಯು ಲಾಡುಗಳನ್ನು ತುಂಬಿರುವ ಒಂದು ದೊಡ್ಡ ಮಂಕರಿಯನ್ನು ತೋರಿಸುತ್ತಾ, ಗುರುಗಳೇ, ಇಗೋ ನೋಡಿ ಎಂದಳು. ಇಷ್ಟೇನಾ, ನಮ್ಮ ಕಲ್ಯಾಣನಿಗೆ ಸಾಕಾಗುವುದಿಲ್ಲ ಎನ್ನುತ್ತಿದ್ದರೆ ಕೆಲ ಶಿಷ್ಯರು ತಿಂಡಿ ಬಾಕನಿಗೆ ಎಲ್ಲಿ ಸರಿ ಹೋಗುತ್ತವೆ ಎಂದುಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ಒಳಗಡೆ ಮತ್ತಷ್ಟು ಲಾಡುಗಳಿದ್ದವು. ಅಕ್ಕಾಬಾಯಿಗೆ ಆಶ್ಚರ್ಯವಾಯಿತು. ತಾನು ಮಾಡಿದ್ದು ಒಂದು ಮಂಕರಿಯಷ್ಟೆ, ಮತ್ತೆ ಇನ್ನೊಂದು ಮಂಕರಿ ಲಾಡುಗಳು ಎಲ್ಲಿಂದ ಬಂದವೋ, ಇದು ಗುರುವನುಗ್ರಹವೇ ಎಂದುಕೊಂಡು ಅದನ್ನೂ ತಂದು, ಗುರುಗಳೇ, ಮತ್ತಷ್ಟು ಲಾಡುಗಳಿವೆ ಎಂದರು. ಸರಿ, ಎಲ್ಲರಿಗೂ ಹಂಚು ಎನ್ನುತ್ತಾ ಕಲ್ಯಾಣ್ ತಿನ್ನು ಎಂದು ಹತ್ತು ಲಾಡುಗಳನ್ನು ಕೊಟ್ಟರು. ಕಲ್ಯಾಣನು ತನ್ನ ಉತ್ತರೀಯವನ್ನು ಚಾಚಿ ತೆಗೆದುಕೊಂಡನು. ಉಳಿದವುಗಳನ್ನು ಗುರುಗಳು ಹಂಚುತ್ತಿದ್ದರು. ಆಗ ಇದ್ದಕ್ಕಿದ್ದಂತೆ ಬಿರುಗಾಳಿಯು ಬೀಸತೊಡಗಿತು. ಗುರುಗಳ ಉತ್ತರೀಯವು ಗಾಳಿಯಲ್ಲಿ ಹಾರಿ ಹೋಗುತ್ತಿತ್ತು. ದೂರವಾಗಿ ಹೋಗಿ ಗಾಳಿಪಟವು ಹಾರಿದಂತೆ ಹಾರುತ್ತಿತ್ತು. ಗುರುಗಳು, ಕಲ್ಯಾಣ್, ನನ್ನ ಉತ್ತರೀಯವು ಹಾರಿ ಹೋಗುತ್ತಿದೆಯಲ್ಲೋ ಎಂದು ಕೂಗಿದರು. ಅಷ್ಟೇ, ಕಲ್ಯಾಣನು ಒಮ್ಮೆಲೆ ಹಾರಿದನು. ಆತನ ಉತ್ತರೀಯದಲ್ಲಿದ್ದ ಲಾಡುಗಳು ಗಾಳಿಯಲ್ಲಿ ತೇಲಾಡುತ್ತಿದ್ದವು. ನೋಡುತ್ತಿದ್ದವರು, ಕಲ್ಯಾಣ್ ಹೋಗಬೇಡ, ಬಿದ್ದು ಹೋಗುತ್ತೀಯಾ ಎಂದು ಕಿರುಚುತ್ತಿದ್ದರು. ಕಲ್ಯಾಣನು ಇನ್ನಿಲ್ಲ, ಕೋಟೆ ಗೋಡೆಯಿಂದ ಬಿದ್ದು ಹೋದನು ಎಂದು ಅಳುತ್ತಿದ್ದರು. ಕೆಲವರಿಗೆ ಕೋಪವು ಬಂದಿತು. ಯಾರ ಮಾತನ್ನೂ ಕೇಳದೆ ಕಲ್ಯಾಣನು ಗುರುಗಳ ಮೇಲಿರುವ ಪ್ರೀತಿ ಮತ್ತು ನಂಬಿಕೆಗಳೊಂದಿಗೆ ಹಾರಿ ಆ ಉತ್ತರೀಯವನ್ನು ತಂದು ಗುರುಗಳಿಗೆ ಅಲಂಕರಿಸಿದನು. ಇಲ್ಲಿ ಉತ್ತರೀಯವು ಮುಖ್ಯವಲ್ಲ, ಆತನ ಪ್ರೀತಿ, ಭಕ್ತಿ, ವಿಶ್ವಾಸಗಳ ಶಕ್ತಿಯು ಎಲ್ಲರಿಗೂ ತಿಳಿಯಬೇಕೆಂದೇ ಗುರುಗಳು ಈ ಲೀಲೆಯನ್ನು ಮಾಡಿದರು. ಮತ್ತೊಂದು ಲೀಲೆ. ವಿದ್ಯಾಸಾಗರನೇ, ಸಾಧನೆಯಿಂದ ಮಹಾತ್ಮರು ದಿವ್ಯ ಶಕ್ತಿಗಳನ್ನು ಪಡೆಯುವರೆಂದು ಸಹಜವಾಗಿ ಎಲ್ಲರೂ ನಂಬುವರು. ಆದರೂ ಅಂತಹ ಮಹಾತ್ಮರನ್ನು ನಂಬಿ ಆರಾಧಿಸಿ ದಿವ್ಯ ಶಕ್ತಿಗಳನ್ನು ಪಡೆಯುವರು ಎಂಬುದು ನಂಬಲಾರದ ವಿಷಯ. ಆದರೆ ಹಾಗೆ ಪಡೆಯಬಹುದೆಂದು ಕಲ್ಯಾಣನು ನಿರೂಪಿಸಿದನು. ಈತನ ಚರಿತ್ರೆಯು ಒಂದು ಗ್ರಂಥವಾಗಬಲ್ಲದು. ಒಂದು ಸಲ ಶಿವಾಜಿಯವರು ಗುರುಗಳಿಗೆ ಅಲಂಕರಿಸಿದ ಒಂದು ಕುದುರೆಯನ್ನು ಸಮರ್ಪಿಸಿದರು. ಶ್ರೀ ಸಮರ್ಥರು ನನಗೇಕೆ ಈ ಕುದುರೆಗಳು ಆನೆಗಳು ಎನ್ನುತ್ತಿದ್ದರೆ, ರಾಜರು ತಾವು ಎಲ್ಲಿಗಾದರೂ ಹೋಗಬೇಕಾದರೆ ವೇಗವಾಗಿ ಹೋಗಬಲ್ಲಿರೆಂದು ಸಮರ್ಪಿಸುತ್ತಿದ್ದೇವೆ ಎಂದು ವಿನಂತಿಸಿದರು. ಶ್ರೀ ಸಮರ್ಥರು ನಗುತ್ತಾ, ಸರಿ, ಸ್ವೀಕರಿಸಿದ್ದೇನೆ ಎಂದು ಅವರನ್ನು ತೃಪ್ತಿಗೊಳಿಸುತ್ತಾ ಈ ಅಲಂಕಾರವನ್ನು ತೆಗೆದುಬಿಡಿ ಎಂದರು. ಗುರುಗಳೇ, ಅದು ಬಹಳ ಒರಟು ಮತ್ತು ಹಠಸ್ವಭಾವವುಳ್ಳದ್ದು ಎಂದರು. ಶ್ರೀ ಸಮರ್ಥರು ಹಾಗೇನು ಎನ್ನುತ್ತಲೇ ಯಾವುದೇ ಹಿಡಿತಗಳಿಲ್ಲದೆ ಆ ಕುದುರೆಯನ್ನೇರಿ ಸವಾರಿ ಮಾಡುತ್ತಾ ಕ್ಷಣದಲ್ಲಿ ಕಣ್ಮರೆಯಾದರು. ಕಲ್ಯಾಣನೂ ಉದ್ಧವನು ಒಬ್ಬರು ಸಕ್ಕರೆ ಒಬ್ಬರು ಕಮಂಡಲದಲ್ಲಿ ನೀರನ್ನು ತೆಗೆದುಕೊಂಡು ಗುರುದೇವರೇ ಎನ್ನುತ್ತಾ ಗಾಳಿಯಲ್ಲಿ ಹಾರಿದರು. ಆ ಕುದುರೆಯು ಶರವೇಗದಲ್ಲಿ ಹೋಗಿ ಒಂದು ಕಡೆ ನಿಂತಾಗ ಶಿಷ್ಯರಿಬ್ಬರು ಸಕ್ಕರೆ ಮತ್ತು ಕಮಂಡಲವನ್ನು ಕೊಟ್ಟರು. ಶ್ರೀ ಸಮರ್ಥರು ಆ ನೀರನ್ನು ಕುಡಿದು, ನೀವು ಹಿಂದೆಯೇ ಬನ್ನಿರಿ, ನಾನು ಮಠಕ್ಕೆ ಹೋಗುತ್ತೇನೆ ಎಂದು ಆಶೀರ್ವದಿಸಿದರು. ಅವರಿಬ್ಬರು ಆಶ್ರಮಕ್ಕೆ ಹೋಗುವಾಗ ನಡೆದುಕೊಂಡೇ ಹೋದರು. ಶಿವಾಜಿಯವರು ಆಶ್ಚರ್ಯದಿಂದ ನೋಡುತ್ತಿದ್ದರೆ ಗುರುಗಳು ಅದರ ಕಿವಿಗಳನ್ನು ಹಿಡಿದು ಒಪ್ಪಿಸುತ್ತಾ, ಶಿವಾಬಾ, ಇದು ನಿನಗೆ ಚೆನ್ನಾಗಿ ಕೆಲಸಕ್ಕೆ ಬರುತ್ತದೆ, ಕರೆದುಕೊಂಡು ಹೋಗು, ಇದರ ಮೂಲಕ ಅನೇಕ ವಿಜಯಗಳನ್ನು ಸಾಧಿಸು ಎನ್ನುತ್ತಾ ಆಶೀರ್ವದಿಸಿದರು. ನಂತರ ಬಂದ ಕಲ್ಯಾಣ್ ಮತ್ತು ಉದ್ಧವರನ್ನು ನೋಡಿ ಮಠದಲ್ಲಿದ್ದವರು ಕೇಳತೊಡಗಿದರು. ಗುರುಗಳು ವಾಯುವೇಗದಲ್ಲಿ ಹೊರಟರು. ಅವರನ್ನು ನೀವು ಹೇಗೆ ಸೇರಿದಿರಿ ಎಂದರೆ, ನಾವು ವಾಯುವೇಗದಲ್ಲಿಯೇ ಹೋದೆವು ಎಂದರು. ಮತ್ತೆ ತಿರುಗಿ ಬರುವಾಗ ನಡೆದುಕೊಂಡು ಬರಲು ಕಾರಣವೇನು ಎಂದಾಗ, ಇದರಲ್ಲಿ ಆಶ್ಚರ್ಯವೇನಿದೆ? ಗುರು ಕಾರ್ಯಕ್ಕೆ ಗುರುಶಕ್ತಿಯು ಉಪಯೋಗ ಪಡುತ್ತದೆ. ನಮ್ಮ ಅವಶ್ಯಕತೆಗೆ ನಮ್ಮ ಶಕ್ತಿಯನ್ನೇ ಬಳಸಬೇಕು ಎಂದು ಹೇಳಿದರು ಎಂದು ನಿತ್ಯಾನಂದರು ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಮೂವತ್ತೇಳನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.